Hello guys, welcome to the channel. ಇದು ನಿನ್ನೆ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತದೆ. ನಿನ್ನೆ ಟೆಂಪಲಿಂದ ಬಂದ ಮೇಲೆ ವ್ಲಾಗ್ ಮಾಡಲಿಕ್ಕೆ ಹೋಗಲಿಲ್ಲ. ಬಂದು ಬಟ್ಟೆ ಎಲ್ಲ ಒಗಿಲಿಕ್ಕೆ ಇತ್ತು, ಹಾಗೆ ಸಂಜೆ ಅದನ್ನೆಲ್ಲ ಒಗೆದು ಇಲ್ಲಿಗ ನಾನು ಸ್ನ್ಯಾಕ್ಸ್ಗೆ ಅಂತೇಳಿ ಚಟ್ಟಂಬಡೆ ಮಾಡ್ತಿದ್ದೇನೆ. ಒಂದು 2 ಗಂಟೆ ಮೊದಲೇ ಇದನ್ನು ಕಡಲೆಬೇಳೆಯನ್ನು ನೆನೆಸಿಡಬೇಕು. ನಂತರ ಅದನ್ನು ರುಬ್ಬಿಕೊಳ್ಬೇಕು, ಗಟ್ಟಿಯಾಗಿ ರುಬ್ಬಿಕೊಳ್ಬೇಕು, ನೀರನ್ನು ಸೇರಿಸಿಕೊಳ್ಬಾರ್ದು. ಅದರಲ್ಲಿ ತುಂಡು ತುಂಡು ಇದ್ದರೂ ನಡೀತದೆ, ಆದರೆ ನೈಸ್ ಆಗಬಾರ್ದು, ಅದು ತರಿ ತರಿಯಾಗಿ ಇರಬೇಕು. ಅದಕ್ಕೀಗ ಸಣ್ಣದಾಗಿ ಹಚ್ಚಿಟ್ಟುಕೊಂಡಂಥ ಈರುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಾಯಿ ಮೆಣಸು, ಹಾಗೆ ಸ್ವಲ್ಪ ಶುಂಠಿ ಸಣ್ಣದಾಗಿ ಕಟ್ ಮಾಡಿ ಹಾಕಿಕೊಳ್ಬೇಕು. ಮತ್ತು ಈ ಥರ ಚಟ್ಟಂಬಡೆ ಮಾಡಿ ಇಟ್ಕೊಂಡು ಎಣ್ಣೆ ಕಾದ ಮೇಲೆ ಅದಕ್ಕೆ ಒಂದೊಂದನ್ನೇ ಹಾಕಿ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಸಂಜೆ ಟೀ ಟೈಮಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕು ಅಂತ ಅನಿಸ್ತಿರ್ತದೆ ಅಲ್ವಾ, ಆಗ ಇದನ್ನು ಟ್ರೈ ಮಾಡ್ಬೋದು. ತುಂಬ ಈಸಿಯಾಗಿ ಮಾಡುವಂಥದ್ದು, ಬೇಗ ಕೂಡ ಆಗ್ತದೆ. ಸಂಜೆ ಮಳೆಯೂ ಬರ್ತಿದ್ರೆ ಅದರ ಜೊತೆ ಬಿಸಿ ಬಿಸಿ ಟೀ ಮತ್ತು ಈ ಚಟ್ಟಂಬಡೆ ಕಾಂಬಿನೇಷನ್ ತುಂಬ ಚೆಂದ ಇರ್ತದೆ. ಹಾಗೆ ಅದರ ಜೊತೆ ಚಟ್ನಿ ಕೂಡ ಮಾಡಿದ್ದೆ, ಟೇಸ್ಟ್ ಆಗಿರ್ತದೆ ಅಂತ. ನನ್ನ ಸ್ನ್ಯಾಕ್ಸ್ ಇಲ್ಲಿ ರೆಡಿ ಆಗುವಾಗ ಹಸ್ಬೆಂಡ್ ಕೂಡ ಅಂಗಡಿಗೆ ಹೋಗಿ ಬಂದರು. ಚಿಕನ್ ಹಾಗೆ ಮಗನಿಗೆ ಸ್ವಲ್ಪ ತಿಂಡಿ ಎಲ್ಲ ತಂದಿದ್ದರು. ಈಗ ಈ ಚಿಕನನ್ನು ಬೇಗ ಬೇಗ ಕಟ್ ಮಾಡಿಕೊಳ್ಬೇಕು. ಇದರಲ್ಲಿ ಈಗ ಸ್ವಲ್ಪ ತೆಗೆದು ಸಾರು ಮಾಡುವ ಅಂತ, ನಾಳೆ ಬೆಳಿಗ್ಗೆ ತಿಂಡಿಗೂ ಆಗ್ತದೆ ಅಂತ, ಮತ್ತು ಉಳಿದದನ್ನು ಬೇಕಿದ್ರೆ ನಾಳೆ ಮಾಡ್ಬೋದು ಅಂತ. ಈಗ ನಾವು ಟೀ ಮತ್ತು ಚಟ್ಟಂಬಡೆ ತಿಂತಿದ್ದೇವೆ. ಇದಾದಮೇಲೆ ಈಗ ಬೇಗ ಬೇಗ ಪದಾರ್ಥ ಮಾಡಬೇಕು. 6:30 ಆಗ್ತಾ ಬಂತು. ನಾನಿವತ್ತು ಮಸಾಲೆ ಗ್ರೈಂಡರಲ್ಲಿ ರುಬ್ಬಲಿಕ್ಕೆ ಹಾಕ್ತಿದ್ದೇನೆ. ಅರ್ಧ ತೆಂಗಿನಕಾಯಿ ತಗೊಂಡಿದ್ದೇನೆ, ಸಾರಿಗೆ ಅಲ್ವಾ, ಹಾಗಾಗಿ ಜಾಸ್ತಿ ಇದ್ದರೆ ನಡೀತದೆ ಅಂತ, ತಿಂಡಿಗೂ ಆಗಬೇಕಲ್ವ ಬೆಳಿಗ್ಗೆಗೆ.
ಮಸಾಲೆ ಎಲ್ಲ ರೆಡಿ ಆಗುವಷ್ಟರಲ್ಲಿ ಚಿಕನನ್ನೆಲ್ಲ ಬೇಯಿಸಿಡುವ ಅಂತೇಳಿ ಇಲ್ಲಿ ಈರುಳ್ಳಿಯನ್ನು ಕಟ್ ಮಾಡ್ತಿದ್ದೇನೆ. ನಾನಿವತ್ತು ಮಣ್ಣಿನ ಪಾತ್ರೆಯಲ್ಲಿ ಚಿಕನ್ ಸಾರು ಮಾಡ್ತಿದ್ದೇನೆ. ಸ್ವಲ್ಪ ಆಯಿಲ್ ಹಾಕಿ ಅದು ಬಿಸಿ ಆದಮೇಲೆ ಅದಕ್ಕೆ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿಕೊಳ್ಳಿ. ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕಿಕೊಂಡ್ರೆ ಆಯಿತು. ಅದು ಚೆಂದ ಫ್ರೈ ಆದಮೇಲೆ ಅದಕ್ಕೆ ಚಿಕನನ್ನು ಹಾಕಿ ಬೇಯಿಸಿಕೊಂಡ್ರೆ ಆಯಿತು. ಈಗ ಅದಕ್ಕೆ ಉಪ್ಪು ಹಾಕಿಕೊಂಡು ಒಂದು 15 ನಿಮಿಷ ಬೇಯಿಸಿಕೊಂಡ್ರೆ ಸಾಕಾಗ್ತದೆ. ಚಿಕನ್ ಬೇಯುವಷ್ಟರಲ್ಲಿ ಪಾತ್ರೆ ಎಲ್ಲ ತುಂಬ ಇತ್ತು, ಬೇಗ ಬೇಗ ತೊಳೆದಿಟ್ಟುಕೊಳ್ಳುವ ಅಂತ. ಒಟ್ಟೊಟ್ಟಿಗೆ ಮಾಡಲಿಕ್ಕೆ ಹೋದರೆ ಬೇಗ ಆಗ್ತದೆ, ಇಲ್ಲಾಂದರೆ ಅದು ಹಾಗೆಯೇ ಬಾಕಿ ಉಳಿತದೆ ಅಲ್ವಾ. ಮಸಾಲೆ ಕೂಡ ರೆಡಿ ಆಯಿತು. ಹಾಗೆ ಚಿಕನ್ ಕೂಡ ಬೇಯ್ತಾ ಬಂದಿದೆ. ಈಗ ಅದಕ್ಕೆ ಈ ಮಸಾಲೆಯನ್ನು ಹಾಕಿಕೊಳ್ಳುವ. ಸಾರು ತುಂಬ ದಪ್ಪ ಇತ್ತು, ಹಾಗೆ ಸ್ವಲ್ಪ ನೀರು ಕೂಡ ಹಾಕಿಕೊಂಡೆ ನಾನು. ಹಾಗೆ ರುಚಿಗೆ ಬೇಕಾದರೆ ಉಪ್ಪು ಕೂಡ ಸೇರಿಸಿಕೊಳ್ಳಿ.
ಈಗ ಇದಕ್ಕೆ 1 ಚಮಚದಷ್ಟು ಚಿಕನ್ ಮಸಾಲ, ಸ್ವಲ್ಪ ಗರಂ ಮಸಾಲೆ, ಹಾಗೆ ಸ್ವಲ್ಪ ಬೇಕಂತ ಇದ್ದರೆ ಪೆಪ್ಪರ್ ಹಾಕಿಕೊಳ್ಬೋದು, ಪೆಪ್ಪರ್ ಪೌಡರ್ ಎಲ್ಲವನ್ನು ಹಾಕಿಕೊಂಡು ಚೆಂದ ಮಾಡಿ ಅದನ್ನು ಕುದಿಸಿಕೊಳ್ಬೇಕು. ಮತ್ತು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಚಿಕನ್ ಸಾರು ರೆಡಿ ಆಗ್ತದೆ. ಪದಾರ್ಥ ಎಲ್ಲ ಮಾಡಿ ಆಯಿತು. ಬೇಗ ಬೇಗ ಇನ್ನು ಕ್ಲೀನ್ ಎಲ್ಲ ಮಾಡಿ ಸ್ನಾನ ಎಲ್ಲ ಮಾಡಿ ಬಂದು ಮತ್ತೆ ಊಟ ಮಾಡೋದು. ಲೇಟ್ ಕೂಡ ಆಯಿತು. ಮತ್ತು ಸ್ವಲ್ಪ ಎಡಿಟಿಂಗ್ ಎಲ್ಲ ಉಂಟು. ಬೇಗ ಬೇಗ ಊಟ ಮಾಡಿ ಮತ್ತೆ ಕೆಲಸ ಮುಂದುವರಿಸೋದು. ಈಗ ನಾನಿಲ್ಲಿ ಅಕ್ಕಿ ನೆನೆ ಹಾಕ್ತಿದ್ದೇನೆ, ನಾಳೆ ಬೆಳಿಗ್ಗೆ shavige ಮಾಡುವ ಅಂತೇಳಿ. ಚಿಕನ್ ಸಾರು ಉಂಟಲ್ವ, ಹಾಗೆ ಅದರ ಜೊತೆ ಇದು ಚೆಂದ ಆಗ್ತದೆ ಟೇಸ್ಟ್. ಈಗಲೇ ನೆನೆ ಹಾಕಿಟ್ಟರೆ ಬೆಳಿಗ್ಗೆ ಮತ್ತೆ ರುಬ್ಬಲಿಕ್ಕೆ ಸುಲಭ ಆಗ್ತದೆ. ಅಕ್ಕಿಯನ್ನು ಗಟ್ಟಿಯಾಗಿ ರುಬ್ಬಿಕೊಳ್ಬೇಕು. ಮತ್ತು ಅದನ್ನು ಈ ಥರ ಕಡುಬು ಮಾಡಿಟ್ಟುಕೊಂಡ್ರೆ ಆಯಿತು. ಅಕ್ಕಿ ರುಬ್ಬುವಾಗ ಅದು ಸ್ವಲ್ಪ ನೀರಿದ್ದರೆ ಅದನ್ನು ಗ್ಯಾಸ್ ಮೇಲೆ ಒಂದು 2 ನಿಮಿಷ ಇಟ್ಟು ಬಿಸಿ ಮಾಡಿಕೊಳ್ಳಿ. ಆಗ ಅದು ಗಟ್ಟಿ ಆಗ್ತದೆ ಹಿಟ್ಟು, ಮತ್ತು ಉಂಡೆ ಮಾಡಲಿಕ್ಕೆ ಸುಲಭ ಆಗ್ತದೆ. ಒಂದು 30 ನಿಮಿಷದಷ್ಟು ಟೈಮ್ ಬೇಯಬೇಕಾಗ್ತದೆ ಅದು. ಮತ್ತು ಅದನ್ನು shavige ಮಾಡಿದರೆ ಆಯಿತು. ಹಸ್ಬೆಂಡ್ ಮತ್ತು ನಾನು ಇಬ್ಬರು ಸೇರಿ shaviಗೆಲ್ಲ ಮಾಡಿ ಬಂದ್ವಿ. ಈಗ ಇಲ್ಲಿ ಹೂ ಕೊಯ್ತಿದ್ದೇನೆ ದೇವರ ಪೂಜೆಗೆ ಅಂತೇಳಿ. ನೋಡಿ shavige ಯಾವ ರೀತಿ ಬಂದಿದೆ ಅಂಥೇಳಿ. ಈಗ ನಾವು ತಿಂಡಿ ತಿನ್ನೋದು ಚಿಕನ್ ಸಾರು ಮತ್ತು shavige. ಬೆಸ್ಟ್ ಕಾಂಬಿನೇಷನ್ ಇದು, ಟೇಸ್ಟಿಯಾಗಿರ್ತದೆ. ತಿಂಡಿಯೆಲ್ಲ ತಿಂದಾಯಿತು. ಈಗ ಶಾಲೆಗೆ ಹೊರಡ್ತಿದ್ದೇವೆ. 2 ವಾರ ಆಯಿತು ಮಗ ಶಾಲೆಗೆಲ್ಲ ಹೋಗದೆ, ಜ್ವರ ಎಲ್ಲ ಬಂದಿತ್ತಲ್ವ, ಮತ್ತು ಓಣಂ ರಜೆ ಎಲ್ಲ ಇತ್ತು, ಹಾಗೆ ಇವತ್ತು ಹೊರಟಿದ್ದೇವೆ. ಮಗನನ್ನು ಶಾಲೆಯಲ್ಲಿ ಬಿಟ್ಟು ಬಂದ ಮೇಲೆ ಯಾವುದೇ ವೀಡಿಯೋಸ್ ಮಾಡಲಿಲ್ಲ. ಪದಾರ್ಥ ಎಲ್ಲ ನಿನ್ನೆಯದೇ ಇತ್ತು, ಖಾಲಿ ಅನ್ನ ಮಾತ್ರ ಇಡಲಿಕ್ಕೆ ಇದ್ದದ್ದು. ಅದೆಲ್ಲ ಮಾಡಿ ಆದಮೇಲೆ ಮತ್ತೆ ಎಡಿಟಿಂಗ್ ಎಲ್ಲ ಇತ್ತು ಬಾಕಿ, ಅದನ್ನೆಲ್ಲ ಮಾಡಿಟ್ಟುಕೊಂಡೆ. ಈಗ ಇಲ್ಲಿ ನಾವು ಊಟ ಮಾಡ್ತಿದ್ದೇವೆ. ಊಟ ಮಾಡಿ ಆದಮೇಲೆ ಮಗನನ್ನು ಕರ್ಕೊಂಡು ಬರಲಿಕ್ಕೆ ಹೋಗಬೇಕು 2:30ಗೆ.
ಹಸ್ಬೆಂಡ್ ಇದ್ದರು, ಹಾಗೆ ಅವರು ಕೂಡ ಬಂದರು ಮಗನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿ. ಬ್ಯಾಗ್ ಉಂಟು, ಬ್ಯಾಗ್ ಅದನ್ನೇ. ಹಸ್ಬೆಂಡ್ ಮಗನಿಗೆ ಅಂತೇಳಿ ಒಂದು ಗನ್ ತಂದಿದ್ರು ಆಟ ಆಡಲಿಕ್ಕೆ, ಭಾರಿ ಖುಷಿ ಅವನಿಗೆ. ಹಾಗೆ ಬೆಳಿಗ್ಗೆ ಕೂಡ ಆಟ ಆಡಿ ಅದನ್ನು ಮುಂದೆ ಇಟ್ಟು ಹೋದದ್ದು, ಬಂದ ಮೇಲೆ ಆಟ ಆಡಲಿಕ್ಕೆ ಅಂತೇಳಿ. ಹಾಗೆ ಈಗ ತಂದು ಅದರಲ್ಲಿ ಆಟ ಆಡ್ತಿದ್ದಾನೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ತೋಟಕ್ಕೆ ಬಂದ್ವಿ. ತೆಂಗಿನಕಾಯಿ ಎಲ್ಲ ಬಿದ್ದಿತ್ತು, ಹಾಗೆ ಹೆಕ್ಲಿಕ್ಕೆ ಅಂತೇಳಿ. ಮಗನಿಗೆ ಪೇರಳೆ ಅಂತ ಅಂದರೆ ಆಯಿತು, ಮರದಲ್ಲಿ ಆಗಿರಲಿಲ್ಲ, ಆದರೂ ಪೇರಳೆ ಬೇಕಂತೇಳಿ ಅದರಲ್ಲಿದ್ದ ಸಣ್ಣ ಸಣ್ಣ ಕಾಯಿಯನ್ನೆಲ್ಲ ಕೊಯ್ತಿದ್ದ. ಒಂದು ಐದಾರು ತೆಂಗಿನಕಾಯಿ ಬಿದ್ದಿತ್ತು, ಅದನ್ನೆಲ್ಲ ಹೆಕ್ಕಿ ತಕೊಂಡು ಹೋದ್ವಿ. ಇದು ನಮ್ಮ ಮನೆಯ ಬದಿಯಲ್ಲಿಯೇ ಇರುವಂಥದ್ದು, ಇದರದ್ದೇ ಸೌಂಡ್ ಮನೆಗೆ ಕೇಳ್ತಿರುವುದು. ಹಾಗಾಗಿ ವಿಡಿಯೋದಲ್ಲೆಲ್ಲ ಸೌಂಡ್ ಕೊಡಲಿಕ್ಕೆ ಆಗುದಿಲ್ಲ, ಇದರ ಮಿಷಿನ್ನದ್ದೇ ಸೌಂಡ್ ಕೇಳ್ತಿರ್ತದೆ. ಇವತ್ತು ಚಂದ ಬಿಸಿಲಿತ್ತು, ಬೆಳಿಗ್ಗೆಯಿಂದಲೇ ಬಿಸಿಲಿತ್ತು. ಅಂಗಳ ಎಲ್ಲ ಗುಡಿಸ್ಲಿಕ್ಕಿತ್ತು, ಇನ್ನು ಗುಡಿಸಬೇಕು. ಜೋರು ಗಾಳಿ ಬರುವಾಗೆಲ್ಲ ಕಸ ಎಲ್ಲ ಬಂದು ಮನೆ ಮುಂದೆ ಬೀಳ್ತದೆ. ಗುಡಿಸುವುದಕ್ಕಿಂತ ಮುಂಚೆ ಬಟ್ಟೆ ಎಲ್ಲ ಒಣಗಿತ್ತು, ಹಾಗೆ ಅದನ್ನೆಲ್ಲ ತೆಗೆದುಕೊಳ್ಳುವ ಅಂತ, ಇಲ್ಲದ್ರೆ ಧೂಳೆಲ್ಲ ಬಟ್ಟೆಗೆ ಆಗ್ತದೆ ಅಂತ. ಇನ್ನು ಬೇಗ ಬೇಗ ಗುಡಿಸಿಕೊಳ್ಳೋದು. ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.